ಸ್ವಲ್ಪ ವೇಟ್ ಮಾಡಿ, ಕನ್ಫರ್ಮ್ ಮಾಡ್ಕೊಂಡು ವೇಟ್ ಮಾಡಿ.
ಅವ್ರು ಈ ಕಡೆ ಹೋಗಿ ಮುಂದೆ ಬಿಟ್ಬಿಡಿ, ದಾರಿ ಬಿಡ್ಬೇಡ ಹಿಂಗೆ.
ಸ್ವಲ್ಪ ವೇಟ್ ಮಾಡಿ, ಕನ್ಫರ್ಮ್ ಮಾಡ್ಕೊಂಡು ವೇಟ್ ಮಾಡಿ.
ಅವ್ರು ಈ ಕಡೆ ಹೋಗಿ ಮುಂದೆ ಬಿಟ್ಬಿಡಿ, ದಾರಿ ಬಿಡ್ಬೇಡ ಹಿಂಗೆ.
ಸ್ವಲ್ಪ ವೇಟ್ ಮಾಡಿ, ಕನ್ಫರ್ಮ್ ಮಾಡ್ಕೊಂಡು ವೇಟ್ ಮಾಡಿ.
ಅವ್ರು ಈ ಕಡೆ ಹೋಗಿ ಮುಂದೆ ಬಿಟ್ಬಿಡಿ, ದಾರಿ ಬಿಡ್ಬೇಡ ಹಿಂಗೆ.
ಸ್ವಲ್ಪ ವೇಟ್ ಮಾಡಿ, ಕನ್ಫರ್ಮ್ ಮಾಡ್ಕೊಂಡು ವೇಟ್ ಮಾಡಿ.
ಅವ್ರು ಈ ಕಡೆ ಹೋಗಿ ಮುಂದೆ ಬಿಟ್ಬಿಡಿ, ದಾರಿ ಬಿಡ್ಬೇಡ ಹಿಂಗೆ.